ಶ್ರೀ ಕಾಶಿ ವಿಶ್ವ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಿವರಾತ್ರಿ ಅದ್ಧೂರಿಯಾಗಿ ನಡೀತಾ ಇದೆ. ಅದಕ್ಕೆ ಕಾರಣ ಭಕ್ತಾದಿಗಳು. ಈ ಈಶ್ವರ ಈಶ್ವರನ ದೇವಸ್ಥಾನದಲ್ಲಿ ವಿಶೇಷತೆ ಏನಂತ ಅಂದರೆ, ಈ ಈಶ್ವರನ ಪ್ರತಿಷ್ಠಾಪನೆ ಮಾಡಿದ್ದು ಶೆಟ್ರು ಶೆಟ್ರು ಜನಾಂಗದವರು ಪ್ರತಿಷ್ಠಾಪನೆ ಮಾಡಿದ್ದು. ಅವ್ರಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲದ ಕಾರಣ ಅವರು ಅರ್ಸ್ಕೊಂಡ್ರು. ಇಲ್ಲಿ ಕಾಶಿ ವಿಶ್ವನಾಥಲ್ಲಿ ಅರ್ಸ್ಕೊಂಡ್ರು. ಕಾಶಿ ವಿಶ್ವನಾಥ, ನಿಮ್ಮ ಮಕ್ ಮಕ್ಕಳನ್ನ ನಮಗೆ ವ- ಪ್ರ- ಇದು ಪ್ರಸಾದವಾಗಿ ಕೊಟ್ಟರೆ ನಾವು ನೆಲಮಂಗಲದಲ್ಲಿ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಅರ್ಸ್ಕೊಂಡಿದ್ರು. ಅದೇ ಥರ ಅವ್ರಿಗೆ ಮಕ್ಕಳಾಯ್ತು. ಆ ಥರನೇ ಅವರು ಕಾಶಿಯಿಂದ ಹೋಗಿ ಶಿವನ ಪ್ರತಿಷ್ಠಾಪನೆ ಮಾಡ್ತಾರೆ ಇಲ್ಲಿ. ನೀವು ಇಲ್ಲಿ ಶಿವರಾತ್ರಿಲಿ ಕಾಶಿ ವಿಶ್ವನಾಥ ದರ್ಶನ ಮಾಡಿದ್ರೆ ಅಲ್ಲಿ ಕಾಶಿ ದರ್ಶನ ಮಾಡೋಷ್ಟು ಪುಣ್ಯ ಅಂತ ಈ ರೀತಿ ಹೇಳ್ಕೊಂಬತ್ತಿದ್ದಾರೆ. ಈ ದೇವಸ್ಥಾನ ಎಂಟು ವರ್ಷದ ಹಳೆಯ ದೇವಸ್ಥಾನವಾಗಿದ್ದು, ಈ ಪ್ರತಿ ವರ್ಷ ಈ ವರ್ಷ ಸಹ ವಿಜೃಂಭಣೆಯಿಂದ ಶಿವರಾತ್ರಿ ನಡೀತಾ ಇದೆ. ಮತ್ತೆ ಇಲ್ಲಿ ಶಿವರಾತ್ರಿಲಿ ಖಾರಾಪುರಿ ಮತ್ತೆ ಲಾಡು ಪ್ರಸಾದವಾಗಿ ಕೊಡ್ತಾರೆ. ಇಲ್ಲಿ ಹೆಚ್ಚಾಗಿ ಭಕ್ತಾದಿಗಳು ಬರ್ತಾ ಇದ್ದಾರೆ ಸರ್. ಇದೆಲ್ಲ ಭಕ್ತಾದಿಗಳಿಗೆ ಸೇರಬೇಕು. ಅವ್ರನ್ನ ವಿಶೇಷವಾಗಿ ಅವ್ರನ್ನ ಸ್ವಾಗತಿಸಿ ನಾವು ಆ, ಭಕ್ತಿಪೂರ್ವಕವಾಗಿ ನಮನ ಮಾಡಬೇಕು ಅವರು ಅಂತ ನಾವು ನಮ್ಮ ಹುಡುಗರು ಏನು ಟ್ರೂಫ್ ಇದೆ, ನಾವೆಲ್ಲ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಇದೀವಿ ಸರ್. ಈಗ ಬಂದು ತುಂಬಾ ಖುಷಿ ಪಟ್ರು. ಈ ತರ ನೀವು ದೇವಲೋಕನ ಕೆಳಗಿಳಿಸಿದ್ಯಾ, ತುಂಬಾ ಚೆನ್ನಾಗಿ ಮಾಡ್ತಿದ್ಯಾ, ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ಲಿ, ಮತ್ತೆ ನಿಮ್ಮ ಟ್ರೂಫ್ಗೂ ಒಳ್ಳೇದ್ ಮಾಡ್ಲಿ, ನಿನ್ನ ಒಂದು ಒಂದು ದೇವರ ಏನಿದೆ ಅದು ವಿಜೃಂಭಣೆ ಇನ್ನೂ ಚೆನ್ನಾಗಿ ಮಾಡು, ಅದರಿಂದ ನಾನು ನಿಮ್ಮಿಂದ ಯಾವಾಗ ಇರ್ತೀನಿ ಅಂತ ಒಂದು ಆಜ್ಞೆ ಕೊಟ್ಟಿದ್ದಾರೆ. ಪುರುಷೋತ್ತಮ ಅಂತ ನಗರಸಭೆ ಮೆಂಬರು.
ಇದು ಶಿವರಾತ್ರಿ ಪ್ರಯುಕ್ತ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರವನ್ನು ಹಮ್ಮಿಕೊಂಡಿದ್ದೇವೆ. ಆ, ಹಾಗೂ ಇಲ್ಲಿ ಪ್ರತಿ ವರ್ಷ ಏನು ಶಿವರಾತ್ರಿ ಆಗಲಿ, ಕಾರ್ತಿಕ್ ಮಾಸ ಆಗಲಿ, ಪ್ರತಿ ವಿಶೇಷ ಹಬ್ಬಗಳಲ್ಲಿ, ವಿಶೇಷ ದಿನಗಳಲ್ಲಿ ಆ, ವಿಜೃಂಭಣೆಯಿಂದ ಅಲಂಕಾರಗಳು ಹಾಗೂ ಪ್ರಸಾದ ವಿನಿಯೋಗವನ್ನು ಬಾ ಭಾಳ ವಿಜೃಂಭಣೆಯಿಂದ ನೆರವೇರಿಸ್ತೀವಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ನಡೆಯುತ್ತೆ. ದಿನ ಏನು ಅಂದರೆ, ಭಕ್ತಾದಿಗಳು ಅವರೇ ಖಾರಪುರಿ ಹಾಗೂ ಲಾಡುವನ್ನು ಮಾಡಿಸಿ ಕಳಿಸಿದ್ದಾರೆ. ನಾವು ಅದನ್ನೆಲ್ಲ ವಿತರಣೆ ಮಾಡ್ತಾ ಇದ್ದೀವಿ. ಒಂದು ಥೀಮ್ ಮಾಡಿದ್ದೀವಿ. ಆ, ಗುಹೆ ಒಳಗಡೆ ನಮ್ಮ ಏನು ಕೈಲಾಸ ಪರ್ವತ ಹೆಂಗಿರುತ್ತೋ ಅದೇ ರೀತಿಲಿ ಕಾಣಬೇಕು ಅಂತೇಳಿ ನಮ್ಮ ಎಲ್ಲ ಸ್ನೇಹಿತ ಬಾಂಧವರೆಲ್ಲ ಸೇರಿಕೊಂಡು ಮಾಡಿಸಿದ್ವಿ. ವಿಶೇಷವಾಗಿ ಮಾಡಿದ್ದೀವಿ ಅಂತಲೇ ಜನಗಳು ಎಲ್ಲೆಲ್ಲಿಂದನೋ ಬಂದಿದ್ದಾರೆ. ನಾವೊಂದು ಸುಮ್ಮನೆ ಒಂದು ಸ್ಟೇಟಸಲ್ಲಿ, ಒಂದು ವಾಟ್ಸಪ್ಪಲ್ಲಿ ಹಾಕ್ಕೊಂಡಿರೋದಕ್ಕೆ ಪ್ರತಿಯೊಬ್ಬರು ಎಲ್ಲೆಲ್ಲಿಂದನೋ ಬಂದು ಭಕ್ತಾದಿಗಳು ಬಂದು ವೀಕ್ಷಣೆ ಮಾಡಿ ಪ್ರತಿಯೊಬ್ಬರು ಭಾಳ ಚೆನ್ನಾಗಿ ಮಾಡಿದ್ದಾರೆ, ವಿಜೃಂಭಣೆಯಿಂದ ಇದೆ, ನಾವೆಲ್ಲೂ ನೋಡಿರಲಿಲ್ಲ ಇಷ್ಟು ಚೆನ್ನಾಗಿ ಮಾಡಿರೋದು, ಭಾಳ ಸಂತೋಷ ಪಟ್ವಿ, ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಪ್ರತಿಯೊಬ್ಬರು ಹೇಳಿದ್ರು. ಭಾಳ ಖುಷಿಪಟ್ಟರು. ತುಂಬ ಚೆನ್ನಾಗಿ ಮಾಡಿದ್ದೀರ ಪುರುಷಣ್ಣ ಅಂತೇಳಿ ನಮ್ಮ ಕೌನ್ಸಿಲರ್ ಪುರುಷಣ್ಣ ಅವ್ರಿಗೂ ಅವ್ರಿಗೂ ಅನು ಅಭಿನಂದಿಸಿ ನಮಗೂ ಎಲ್ಲ ಅಭಿನಂದನೆಗಳು ತಿಳಿಸಿ ಹೋದರು.
ಈ ರೀತಿಯಿಂದ ಲೈನ್ ದರ್ಶನ.
ಸರ್, ಏನು ಈಗ ಈ ಅಲಂಕಾರ ಆಗಲಿ, ಪ್ರತಿಯೊಂದು ಏನು ವ್ಯವಸ್ಥೆ ಮಾಡಿದ್ದೀವಿ, ಆ ವ್ಯವಸ್ಥಿತವಾಗಿ ಶಾಂತಿಯುತವಾಗಿ ಕ್ಲೀನಾಗಿ ದರ್ಶನ ಮಾಡ್ಕೊಂಡೋದ್ರೆ ಆ ಭಕ್ತಿಯಿಂದ ಬಂದಿರೋದ್ರಿಂದ ಆ ಭಕ್ತಿಗೆ ಮೆಚ್ಚಿ ದೇವರು ಒಳ್ಳೇದು ಮಾಡ್ತಾನೆ. ಈಗ ಕಡಲೆಪುರಿ, ಆಮೇಲೆ ಲಾಡು, ಇದು ಲಾಡುನ ಕೊಡ್ತಾ ಇದ್ದೀವಿ.